ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಆಕಸ್ಮಿಕ ಬೆಂಕಿಗೆ ಹೊತ್ತಿ ಉರಿದು ಭಸ್ಮವಾದ ಪೈಬರ್ ಫ್ಯಾಕ್ಟರಿ...ಅಂದಾಜು 2 ಕೋಟಿಗೂ ಹೆಚ್ಚು ಹಾನಿ. ಸುದ್ದಿ ತಿಳಿದು ದಿಢೀರ್ ಭೇಟಿ ನೀಡಿದ ಶಾಸಕ ಭೀಮಣ್ಣ ನಾಯ್ಕ್. ಇತಿಹಾಸ ಪ್ರಸಿದ್ಧ ಗೋಕರ್ಣದ ದೇವಸ್ಥಾನಕ್ಕೆ ಬಂದು ಶಿವನ ಆತ್ಮಲಿಂಗದ ದರ್ಶನ ಪಡೆದ ರಾಜ್ಯಪಾಲ ಥಾವರ್ ಚಂದ್. ಕಾಯಮಾತಿಗಾಗಿ ಮಾನವ ಸರಪಳಿ ನಿರ್ಮಿಸಿ ಬೃಹತ್ ಪ್ರತಿಭಟನೆ ನಡೆಸಿದ ಅತಿಥಿ ಉಪನ್ಯಾಸಕರು. ಅಪರಿಚಿತ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಮೃತಪಟ್ಟ ಹೆಣ್ಣು ಚಿರತೆ...ಇದು ಶಿರಸಿ ಹಾವೇರಿ ರಸ್ತೆಯಲ್ಲಿ ನಡೆದ ಘಟನೆ. ಮರಾಠಿಕೊಪ್ಪದ ವಿಶಾಲ್ ನಗರದಲ್ಲಿ ಮನೆ ಕಳ್ಳತನ ನಡೆಸಲು ವಿಫಲರಾಗಿ ಖಾಲಿ ಕೈಯಲ್ಲಿ ಹಿಂತಿರುಗಿದ ಕಳ್ಳರು. ಬರಗಾಲದ ಹಿನ್ನೆಲೆಯಲ್ಲಿ ಶಾಸಕರ ಹುಟ್ಟುಹಬ್ಬವನ್ನು ಸರಳ ಮತ್ತು ಅರ್ಥಪೂರ್ಣವಾಗಿ ಆಚರಿಸಿದ ಕಾಂಗ್ರೆಸ್ ಕಾರ್ಯಕರ್ತರು. ಮತ್ತು ಮೈಸೂರಿನಲ್ಲಿ ಅಕ್ರಮವಾಗಿ ಗಂಧದ ತುಂಡುಗಳನ್ನು ಸಾಗಿಸುತ್ತಿದ್ದ ಸಿರ್ಸಿಯ ಗಂಧದ ಚೋರನ ಬಂಧನ. ತಾಲೂಕಿನ ಕೊಳಗಬೀಸ್ ಬಳಿ ನಡೆದ ಅಗ್ನಿ ದುರಂತದಲ್ಲಿ ಫೈಬರ್ ಫ್ಯಾಕ್ಟರಿ ಸಂಪೂರ್ಣವಾಗಿ ಸುಟ್ಟು ಸುಮಾರು 2.5 ಕೋಟಿ ರೂಪಾಯಿ ಹಾನಿ ಸಂಭವಿಸಿದ ಘಟನೆ ನಡೆದಿದೆ. ಆಕಸ್ಮಿಕ ಆದ ಶಾರ್ಟ್ ಸರ್ಕ್ಯೂಟ್ನಿಂದಾಗಿ ಬ್ಯಾಣಕ್ಕೆ ಬಿದ್ದ ಬೆಂಕಿ ನಿಧಾನವಾಗಿ ಹರಡುತ್ತಾ ಫೈಬರ್ ಫ್ಯಾಕ್ಟರಿಗೆ ಬಂದು ತಾಗಿದ್ದರಿಂದ ಫ್ಯಾಕ್ಟರಿ ಹೊತ್ತಿ ಉರಿಯಬೇಕಾಯಿತು. ಬೆಂಕಿಯನ್ನು ನಂದಿಸಲು ಅಗ್ನಿಶಾಮಕ ದಳದವರು ಬಂದರೂ ಯಾವುದೇ ಪ್ರಯೋಜನವಾಗಲಿಲ್ಲ. ಕಾರಣ ಮೊದಲಿಗೆ ಬಂದ ಅಗ್ನಿಶಾಮಕ ದಳದ ನೀರು ತುಂಬಿದ ವಾಹನ ಬಂದು ಕಾರ್ಯಾಚರಣೆ ನಡೆಸಿದರು. ಅದು ಅರೆಗಳಿಗೆಗೂ ಸಾಕಾಗದ ಕಾರಣ ಮತ್ತೆ ನೀರು ತುಂಬಲು ಹಿಂತಿರುಗಬೇಕಾಯಿತು. ವಾಹನ ಮತ್ತೆ ನೀರು ತುಂಬಿ ಬರುವಷ್ಟರಲ್ಲಿ ಬೆಂಕಿ ಅಕ್ಕಪಕ್ಕದ ತೋಟಗದ್ದೆಗಳಿಗೆ ಹರಡತೊಡಗಿತು. ಆದರೆ ಗ್ರಾಮಸ್ಥರೆಲ್ಲರೂ ಬಂದು ಯಾರದೋ ತೋಟಗದ್ದೆಯನ್ನು ತಮ್ಮ ಜೀವದ ಹಂಗು ತೊರೆದು ಕಾಪಾಡಿದರು. ಆದರೆ ರಾಘವ ವಿಶ್ವೇಶ್ವರ ಹೆಗಡೆ ಮಶಿಗದ್ದೆಯವರಿಗೆ ಸೇರಿದ ಫ್ಯಾಕ್ಟರಿ ಅಗ್ನಿಗೆ ಆಹುತಿಯಾಗಬೇಕಾಯಿತು. ಈ ಘಟನೆ ನಡೆದಿದ್ದು ಸಿನಿಮೆಯ ರೀತಿಯಲ್ಲಿ. ಬೆಂಕಿಯ ಕೆನ್ನಾಲಿಗೆ ಕಂಡ ಗ್ರಾಮಸ್ಥರು ಒಮ್ಮೆ ಬೆಚ್ಚಿ ಬಿದ್ದರು. ಬೆಂಕಿಯ ಹೊಗೆ ಮುಖ್ಯ ರಸ್ತೆಯಿಂದ ಸುಮಾರು 5 ಕಿಲೋಮೀಟರ್ ದೂರದಿಂದಲೇ ಕಾಣುತ್ತಿತ್ತೆಂದರೆ ಬೆಂಕಿ ಆವರಿಸಿದ ಪ್ರಮಾಣವನ್ನು ಊಹಿಸಬಹುದಾಗಿದೆ. ಸುದ್ದಿ ತಿಳಿದ ಶಾಸಕ ಭೀಮಣ್ಣ ನಾಯ್ಕರು ಬೆಳಗಾವಿ ಅಧಿವೇಶನ ಮುಗಿಸಿ ಬಂದಂತೆಯೇ ಮೊದಲಿಗೆ ಸ್ಥಳಕ್ಕೆ ತೆರಳಿ ಪರಿಶೀಲನೆ ನಡೆಸಿ ಮಾಲಕರಿಗೆ ಸಾಂತ್ವನ ಹೇಳಿದರು.
ಈ ಕರೆಂಟ್ ಚಾಲೂ ಮಾಡಿ, ಆ ಲೈನ್ ಚಾಲೂ ಮಾಡಿ.
ಕರೆಂಟ್ ಐತಾ? ಅಲ್ಲ, ಏನದು ಹೇಳಿ ಅಲ್ವಾ?
ಯಾರಿಗೆ ಸೇರಿದ್ ಸರ್ ಇದು? ಯಾರಿಗೆ ಸೇರಿದ್ದು?
ನನಗೆ ಪಕ್ಕದ ತೋಟಗಳಿಗೆ ಮತ್ತು ಇಲ್ಲೆಲ್ಲ ನನಗೆ ತುಂಬ ಕಷ್ಟ ಆಗುತ್ತೆ. ನೋಡ್ತಿರೋದು ಬೆಂಕೆಲ್ಲ ಹೋಗಿರೋದು. ಎಲ್ಲ ಪ್ಲಾಸ್ಟಿಕ್ ಮಟೀರಿಯಲ್ಸು ಜಾಸ್ತಿ ಇತ್ತು. ಮೋಸ್ಟ್ಲಿ ಪ್ಲಾಸ್ಟಿಕ್ಸ್ ಇದನ್ನು ಮಾಡ್ತಿದ್ರು, ಜಂಪರ್ ಮಾಡ್ತಿದ್ರು. ಇರೋದು ಒಂದು ಫ್ಯಾಕ್ಟ್ರಿಯಾಗಿ.
ಉತ್ತರ ಕನ್ನಡ ಜಿಲ್ಲೆಯ ಕುಮಟಾ ತಾಲೂಕಿನ ಪುರಾಣ ಪ್ರಸಿದ್ಧ ಗೋಕರ್ಣ ಮಹಾಬಲೇಶ್ವರ ದೇವಸ್ಥಾನಕ್ಕೆ ಇಂದು ರಾಜ್ಯಪಾಲ ತಾವರ್ ಚಂದ್ ಗೆಹ್ಲೋಟ್ ಭೇಟಿ ನೀಡಿದರು. ಶಿವನ ಆತ್ಮಲಿಂಗ ಇರುವ ಗೋಕರ್ಣ ಪವಿತ್ರ ಸ್ಥಾನವಾಗಿದ್ದು, ಈ ಹಿಂದೆ ರಾಜ್ಯಪಾಲರು ಒಮ್ಮೆ ಭೇಟಿ ನೀಡಿದ್ದರು. ಎರಡನೇ ಬಾರಿಗೆ ದೇವಾಲಯಕ್ಕೆ ಬಂದು ರಾಜ್ಯಪಾಲರು ಶಿವನ ಆತ್ಮಲಿಂಗ ಸ್ಪರ್ಶ ದರ್ಶನ ಪಡೆದರು. ರಾಜ್ಯಪಾಲರಿಗೆ ಉತ್ತರ ಕನ್ನಡ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಸಾಥ್ ನೀಡಿದರು. ದೇವಸ್ಥಾನದಲ್ಲಿ ಆತ್ಮಲಿಂಗದ ಮುಂದೆ ರಾಜ್ಯಪಾಲರು ನವಧಾನ್ಯಾಭಿಷೇಕ, ರುದ್ರಾಭಿಷೇಕ, ಪಂಚಾಮೃತ ಅಭಿಷೇಕ ಮತ್ತು ಆತ್ಮಲಿಂಗ ಸ್ಪರ್ಶಿಸಿ ಪೂಜೆ ಸಲ್ಲಿಸಿದರು. ದೇವಸ್ಥಾನಕ್ಕೆ ಆಗಮಿಸಿದ ರಾಜ್ಯಪಾಲರನ್ನು ಪಂಚವಾದ್ಯಗಳೊಂದಿಗೆ ದೇವಸ್ಥಾನದ ಸಮಿತಿಯವರು ಬರಮಾಡಿಕೊಂಡರು. ರಾಜ್ಯಪಾಲರ ಆಗಮನದ ಹಿನ್ನೆಲೆ ದೇವಸ್ಥಾನದಲ್ಲಿ ಪೊಲೀಸ್ ಬಿಗಿ ಭದ್ರತೆ ಮಾಡಲಾಗಿತ್ತು. ರಾಜ್ಯಪಾಲರ ನಿರ್ಗಮನದವರೆಗೆ ಸಾರ್ವಜನಿಕರ ದರ್ಶನ ಸ್ಥಗಿತಗೊಳಿಸಲಾಗಿದ್ದು, ಬೆಳಗ್ಗೆ 9 ಗಂಟೆಯವರೆಗೆ ಸಾರ್ವಜನಿಕ ದರ್ಶನಕ್ಕೆ ಅವಕಾಶವನ್ನು ದೇವಸ್ಥಾನ ಸಮಿತಿ ನೀಡಿದ್ದು, ರಾಜ್ಯಪಾಲರ ನಿರ್ಗಮನದ ನಂತರ ಭಕ್ತರಿಗೆ ದೇವರ ದರ್ಶನದ ಅವಕಾಶ ಮಾಡಿಕೊಡಲಾಯಿತು.
ಬೈಟಿಗೆ ಬೈ ನವೀನ, ವಿಡಿಯೋ ಎಷ್ಟಾದ್ರೂ ಮಾಡ್ಕೊಳ್ಳಿ ಬೈಟ್. ಇಲ್ಲ ಇಲ್ಲ ಇಲ್ಲ.
Sir, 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 come back.
ವಾಚೋ ವಾಚ ಸ್ವಾತ್ಮಾನಂ ತನೂನಾಂ ತನೂನಾಂ ಸ್ವಾತ್ಮಾನಂ ವಾಚಃ.
ಪದವಿ ಪೂರ್ವ ಕಾಲೇಜಿನ ಅತಿಥಿ ಶಿಕ್ಷಕರು ತಮ್ಮನ್ನು ಕಾಯಂಗೊಳಿಸಬೇಕೆಂದು ಸರ್ಕಾರಕ್ಕೆ ಒತ್ತಾಯಿಸಿ ಪ್ರತಿಭಟನಾ ಮೆರವಣಿಗೆ ನಡೆಸಿದರು. ಮಾರಿಗುಡಿಯಿಂದ ಹೊರಟ ಮೆರವಣಿಗೆಯು ಹಳೆ ಬಸ್ ಸ್ಟ್ಯಾಂಡ್ ನಿಲ್ದಾಣದ ಮೂಲಕ ಬಂದು ಅಂಬೇಡ್ಕರ್ ಸರ್ಕಲ್ಗೆ ಬಂದಿತು. ಅಲ್ಲಿ ಪ್ರತಿಭಟನಾಕಾರರು ಮಾನವ ಸರಪಳಿ ನಿರ್ಮಿಸಿ ರಸ್ತೆ ತಡೆ ನಡೆಸಿದರು. ಪ್ರತಿಭಟನೆಯಲ್ಲಿ 100ಕ್ಕೂ ಹೆಚ್ಚಿನ ಅತಿಥಿ ಉಪನ್ಯಾಸಕರು ಪಾಲ್ಗೊಂಡಿದ್ದರು.
ಬರಲಿ, ಏನೇ ಬರಲಿ, ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು. We want, we want, we want. ಏನೇ ಬರಲಿ, ಏನೇ ಬರಲಿ.
ಬನವಾಸಿ ಅರಣ್ಯ ವ್ಯಾಪ್ತಿಯ ರಾಷ್ಟ್ರೀಯ ಹೆದ್ದಾರಿ ಸಿರ್ಸಿ ಹಾವೇರಿ ರಸ್ತೆಯಲ್ಲಿ ಚಿರತೆಯೊಂದು ಅಪರಿಚಿತ ವಾಹನಕ್ಕೆ ಡಿಕ್ಕಿಯಾಗಿ ಮೃತಪಟ್ಟ ಘಟನೆ ಡಿಸೆಂಬರ್ 14ರಂದು ಮುಂಜಾನೆ ನಡೆದಿದೆ. ಸುಮಾರು 6ರಿಂದ 7 ತಿಂಗಳು ಹೆಣ್ಣು ಚಿರತೆ ಮೃತಪಟ್ಟಿದ್ದು, ಕೆಲವು ದಿನಗಳ ಹಿಂದೆ ಇದೇ ರಸ್ತೆಗೆ ಹೊಂದಿರುವ ಮಳಲ್ಗಾಂವ್ನಲ್ಲಿ ಚಿರತೆ ಪ್ರತ್ಯಕ್ಷವಾಗಿತ್ತು. ಅದೇ ಚಿರತೆ ಅಪರಿಚಿತ ವಾಹನಕ್ಕೆ ಡಿಕ್ಕಿಗೊಳಗಾಗಿ ಸತ್ತಿರಬಹುದೆಂದು ಊಹಿಸಲಾಗುತ್ತಿದೆ. ಇಲ್ಲಿಯ ಮರಾಠಿಕೊಪ್ಪದಲ್ಲಿರುವ ವಿಶಾಲ್ ನಗರದಲ್ಲಿ ಕಳ್ಳರು ಮನೆಯಲ್ಲಿ ಕಳ್ಳತನ ನಡೆಸಲು ವಿಫಲ ಪ್ರಯತ್ನ ನಡೆಸಿದ್ದಾರೆ. ಮಂಜುನಾಥ್ ನಾಗೇಶ್ ಶೆಟ್ಟಿ ಎಂಬುವರ ಮನೆಯಲ್ಲಿ ಕಳ್ಳರು ವಿಫಲ ಪ್ರಯತ್ನ ನಡೆಸಿ ಹೋಗಿದ್ದಾರೆ. ಮನೆಯ ಹಿಂದಿನ ಕಬ್ಬಿಣದ ಕಿಟಕಿ ಮುರಿದು ಒಳನುಗ್ಗಿದ್ದ ಕಳ್ಳರು ಅಲ್ಲಿದ್ದ ಗೋದ್ರೇಜ್ ಕಪಾಟ್ ಜಾಲಾಡಿದ್ದಾರೆ. ಅಲ್ಲಿಂದ ಒಳಗೆ ನುಗ್ಗಲು ಇನ್ನೊಂದು ಬಾಗಿಲಿನ ಚಾವಿ ಒಳಗಿನಿಂದ ಹಾಕಿದ್ದರಿಂದ ಕಳ್ಳರಿಗೆ ಮುಂದೆ ಹೋಗಲಾರದೆ ಮರಳಿ ಹೋಗಿದ್ದಾರೆ. ಚಾವಿ ಹಾಕಿದ್ದ ಕೋಣೆಯಲ್ಲಿ ಮನೆಯ ಮಾಲಕರು ಮಲಗಿದ್ದರಿಂದ ಯಾವುದೇ ಅವಘಡ ಸಂಭವಿಸಲಿಲ್ಲ.
ಸಿರ್ಸಿ ಸಿದ್ದಾಪುರ ಕ್ಷೇತ್ರಕ್ಕೆ ಬರಗಾಲ ಬಂದೊದಗಿದ ಹಿನ್ನೆಲೆಯಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕರು ತಮ್ಮ ಹುಟ್ಟುಹಬ್ಬವನ್ನು ಸರಳವಾಗಿ ಆಚರಿಸಿಕೊಂಡರು. ಅವರ ಅಭಿಮಾನಿ ಬಳಗದವರು ಹಾಗೂ ಕಾರ್ಯಕರ್ತರು ಕೂಡ ಯಾವುದೇ ಆಡಂಬರಕ್ಕೆ ಆಸ್ಪದ ನೀಡದೆ ಸರ್ಕಾರಿ ಆಸ್ಪತ್ರೆಯ ಒಳರೋಗಿಗಳಿಗೆ ಹಣ್ಣು ಹಂಪಲು ನೀಡಿ ಸರಳವಾಗಿ ಆಚರಿಸಿದರು.
ನಮ್ಮ ಕ್ಷೇತ್ರದ ಶಾಸಕರು, ಜಿಲ್ಲೆಯ ಜನಪ್ರಿಯ ಧುರೀಣರಾದ ಭೀಮಣ್ಣ ನಾಯ್ಕರವರ ಜನ್ಮದಿನ. ಆ ಸಂದರ್ಭದಲ್ಲಿ ತಾಯಿ ಮಾರಿಕಾಂಬೆಗೆ ನಾವೆಲ್ಲರೂ ಸೇರಿ ಪೂಜೆ ಸಲ್ಲಿಸಿ ಹಾಸ್ಪಿಟಲ್ನಲ್ಲಿರುವಂತಹ ಎಲ್ಲ ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮುಖಾಂತರ ಅವರ ಜನ್ಮದಿನಕ್ಕೆ ಶುಭ ಕೋರ್ತಾ ಇದ್ದೇವೆ. ನಿನ್ನೆ ಒಂದು ಮಾತನ್ನು ಹೇಳಿದರು, ರಾಜ್ಯದಲ್ಲಿ ನಮ್ಮ ಕ್ಷೇತ್ರದಲ್ಲಿ ಬರಗಾಲ ಪರಿಸ್ಥಿತಿ ಇದ್ದಿದ್ದರಿಂದ ಜನ್ಮದಿನದವನ್ನು ಸಂಭ್ರಮದಿಂದ ಅಥವಾ ಅದ್ಧೂರಿಯಾಗಿ ಆಚರಣೆ ಮಾಡುವುದಷ್ಟು ಸೂಕ್ತ ಆಗೋದಿಲ್ಲ. ಆ ಕಾರಣಕ್ಕಾಗಿ ಈ ಕ್ಷೇತ್ರದ ಜನತೆಯ ಶುಭ ಹಾರೈಕೆ ನನಗೆ ಶ್ರೀರಕ್ಷೆ ಅನ್ನೋ ಮಾತನ್ನು ಹೇಳಿದ್ರಿಂದ ಯಾವುದೇ ವಿಶೇಷವಾದ ಕಾರ್ಯಕ್ರಮವನ್ನು ಇಟ್ಟುಕೊಳ್ಳದೇನೆ ದೇವಿಗೆ ಪೂಜೆ ಸಲ್ಲಿಸಿ ರೋಗಿಗಳಿಗೆ ಹಣ್ಣು ಹಂಪಲವನ್ನು ವಿತರಣೆ ಮಾಡಿದ್ದೇವೆ. ಅವರ ಅಭಿಮಾನಿಗಳು ಬ್ಲಾಕ್ ಕಾಂಗ್ರೆಸ್ಸಿನ ಅಧ್ಯಕ್ಷ ಶ್ರೀ ಜಗದೀಶ್ ಗೌಡ್ರ ಅವರ ನೇತೃತ್ವದಲ್ಲಿ ಸನ್ಮಾನ್ಯ ಭೀಮಣ್ಣ ನಾಯ್ಕರವರಿಗೆ ಜನ್ಮದಿನದ ಶುಭವನ್ನ ಈ ಸಂದರ್ಭ.
ಸಿರ್ಸಿಯಿಂದ ಮೈಸೂರಿನ ಮಂಡಿ ಮೊಹಲ್ಲಾಕ್ಕೆ ಗಂಧದ ತುಂಡುಗಳನ್ನು ಅಕ್ರಮವಾಗಿ ಸಾಗಿಸುತ್ತಿದ್ದ ಸಿರ್ಸಿ ಗಂಧದ ಸಂಕೀರ್ಣದ ನಿವಾಸಿ ರಾಘವೇಂದ್ರ ಗುಡಿಗಾರ್ ಸೇರಿದಂತೆ ಶಿವಮೊಗ್ಗ ಮತ್ತು ಮೈಸೂರಿನ ಆರೋಪಿಗಳನ್ನು ಮೈಸೂರು ಅರಣ್ಯ ಸಂಚಾರಿ ದಳದ ಪೊಲೀಸರು ಬಂಧಿಸಿ ಪ್ರಕರಣ ದಾಖಲಿಸಿದ್ದಾರೆ. ಆರೋಪಿಗಳು 308 ಕೆಜಿ ಗಂಧದ ತುಂಡುಗಳನ್ನು ಸಾಗಿಸುತ್ತಿದ್ದ ಸಂದರ್ಭದಲ್ಲಿ ಸಿಕ್ಕಿಬಿದ್ದು ಪೊಲೀಸರ ಅತಿಥಿಯಾಗಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.